ಪೈಪ್ ತುಂಬ ಬರ್ತಾವ ನೀರದು.
ಹ್ಞೂ.
ಎಷ್ಟು ಗಂಟೆಗೆ?
ಬೆಳೆ ಲೆಕ್ಕ.
ಅದೇ ಲೆಕ್ಕ.
ಹ್ಞೂ, ಒಂದು ಎಕರೆಗೆ 10,000.
ಎಕರೆಗೆ 10.
ಹ್ಞೂ.
ಈಗ 2 ಎಕರೆನಾ?
ಹ್ಞೂ.
20,000 ನೀರಿಗೆ ಕೊಡಬೇಕು.
ಹಾಂ, ಇಲ್ಲೇ ಈ ಊರ್ದಕ್ಕೆ ನಂದಕ್ಕೆ ಆ ಕಡೆ ಬೇರೆ ನಮ್ಮದು.
ಎಕರೆಗೆ 10,000 ಜಾಸ್ತಿ ಆಗಿಲ್ವ?
ಎಲ್ಲನೂ ಉಂಟು. ಇದು 50,000 ರೂಪಾಯಿ ಒಂದು ಕ್ವಿಂಟಲ್ ಬೀಜ. ಕಡಲೆಕಾಯಿ ಪಡ್ಲೆಕಾಯಿ ಆದ್ರೆ ಅಷ್ಟೊಂದು ಕೊಡೋಕ್ಕಾಗಲ್ಲ. ಉಳ್ಳಿಗಡ್ಡೆ ಇನ್ನೊಂದು ಮತ್ತೊಂದು.
ಹೆಂಗೆ ಎಷ್ಟು ದಿನಕ್ಕೊಂದ್ಸಲ ಹಾಕ್ಬೇಕು ನೀರು?
ದಿನ ಬಿಡು, ಏನಾಗಲ್ಲ ನಮ್ಮ ಹೊಲ್ದಾಗೆ. ಮಳೆ ಬಂದ್ರೆ ಮಾತ್ರ ಒಂದಿನ ಕಮ್ಮಿ ಬಿಸುಂಕಾಗ್ಬೋದು.
ಅದ್ರ ಜೊತೆ ಸೆಂಟ್ರಿಗೆ ಏನು ಹಾಕಂಗಿಲ್ಲ?
ನೋಡ್ಬೇಕು, ಹಂಗಂತ ಹೇಳವ್ರೆ. ಅಲ್ಲಿ ಕಲ್ತ್ಕೊಂತವ್ ಗಿಡ.
ಅಲ್ಲ, ಈಗ ಈ ಪೈಪು ಡ್ರಿಪ್ಪಲ್ಲಿ ಹಾಕ್ಬೇಕು.
ಹ್ಞೂ.
ಈ ಪೈಪು ಡ್ರಿಪ್ಪಿಗೆ ಹಾಕ್ಬೇಕು ಎಷ್ಟು?
ಇದು.
ಏ ಅಪ್ಪ ಏ ಕಾಶಿಗೆ ಹೋಗಿ ಇನ್ನೂ ಚೆನ್ನಾಗಿರ್ತೈತಿ.
ಕಾಯಿಸಿ ಹೋದ್ರೆ ಇನ್ನೂ ಒಳ್ಳೇದು.
ಹ್ಞೂ.
ಹಾಂ, ಇದನ್ನೆಲ್ಲ ರೆಡಿ ಮಾಡ್ಕೊ, ಕರೆ ಪೈಪೆಲ್ಲ ಹಾಕಿ ತೆಗ್ದಾಕಿ.
ನಾ ಮಾಡ್ತೀನಿ, ನೀನು ಮಾಡ.